ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ ಆಯಿತಾ. ಇವತ್ತು ಎಂತ ಇಲ್ಲ, ಒಂದು ಸ್ಪೆಷಲ್ ಮೂಮೆಂಟನ್ನು ಕ್ಯಾಪ್ಚರ್ ಮಾಡುವ ಅಂತ ಅಷ್ಟೇ. ಓ ಓ ಕೂರಿಸುತ್ತೆ. ಮಗನದ್ದು ಒಂದು ವರ್ಷ ಕಳೆದಾಗ ಒಂದು photoshoot ಮಾಡಿಸಿದ್ದೆವು, ಹಾಗೆ ಮಗಳದ್ದು ಕೂಡ ಒಂದು photoshoot ಮಾಡಿಸುವ ಅಂತ. ಎಲ್ಲೂ ಹೊರಗಡೆ ಎಲ್ಲ ಹೋಗಿ ಅಲ್ಲ, ಮನೆಯಲ್ಲೇ ಮಾಡಿಸೋದಾಯ್ತಾ. ಈ ಮಳೆಗೆ ಲೊಕೇಶನ್ ಹುಡುಕಿಕೊಂಡು ಹೋಗೋದಾದರೂ ಎಲ್ಲಿಗೆ ಏನು ಭಾರಿ ಎಂತ ದುಬಾರಿಯಾಗಿ ಆ ಥರ ಎಲ್ಲ ಒಂದು ಅರೇಂಜ್ಮೆಂಟ್ ಮಾಡಿಕೊಂಡು ಆ ಥರ ಎಲ್ಲ photoshoot ಮಾಡ್ತಾಯಿಲ್ಲ. ಅವಳಿಗೊಂದು ಸ್ಕರ್ಟ್ ಮತ್ತು ಒಂದು ಬ್ಲೌಸ್ ಹೊಲಿಸಿದ್ದೇನೆ, ಬ್ಯಾಕ್ ಓಪನ್ ಆ ಥರದ್ದೊಂದು. ಮುಂದೆ ದೊಡ್ಡಾದ ನಂತರ ನನಗೆ ಆ ಥರ ಹಾಕಿಸ್ಲಿಕ್ಕೆ ಇಷ್ಟ ಇಲ್ಲ, ಈಗಲೇ ಸಣ್ಣದಿರುವಾಗಲೇ ಆ ಥರ ಹಾಕಿಸುವ ಅಂತ. ಅದೆಲ್ಲ ಅವರವರ ಒಪಿನಿಯನ್, ಎಂತ ಮಾಡಲಿಕ್ಕಾಗೋದಿಲ್ಲ. ಸೊ ಇಲ್ಲಿಯೇ ಇದ್ದಾಳೆ, ರೆಡಿ ಮಾಡಿಸ್ಬೇಕಷ್ಟೆ. ರೆಡಿ ಮಾಡಿ ಆದ ನಂತರ ಅವಳನ್ನು ತೋರಿಸ್ತೇನೆ ಯಾವ ಥರ ಕಾಣ್ತಾಳೆ ಅಂತ. ಗೊತ್ತಿಲ್ಲ, ಅದೆಲ್ಲ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಅಲ್ಲ. ಈಗ ಸಣ್ಣದಿರುವಾಗ ಎಂಜಾಯ್ ಮಾಡಿದ್ರೆ ಬಂತು, ದೊಡ್ಡಾದ ನಂತರ ಮುಗ್ಧತೆ ಹೋಗ್ತದೆ, ಈಗಿನ ಆ ಚಂದ ಕೂಡ ಹೋಗ್ತದೆ. ಎಲ್ಲ ಮಕ್ಕಳು ಅಷ್ಟೇ, ಸಣ್ಣದಿರಬೇಕಿದ್ರೆ ಚಂದ, ಎಲ್ಲರಿಗೂ ಸಹ ಅಷ್ಟೇ ಆಯಿತಾ. ನನ್ನ ಮಕ್ಕಳು ಅಂತಲ್ಲ, ಎಲ್ಲ ಮಕ್ಕಳು ಸಹ ಹಾಗೆ ಅವರದ್ದೇ ಆದ ಮುಗ್ಧತೆಯಲ್ಲಿ ನಮ್ಮನ್ನು ಆಕರ್ಷಿಸಿ ಬಿಡ್ತಾರೆ ಅಲ್ವಾ. ಪಕ್ಕ ಪಕ್ಕ ಅವಳನ್ನು ರೆಡಿ ಮಾಡ್ತಾನೆ, ಆಮೇಲೆ ಫೋಟೋಗ್ರಾಫರ್ ಬಂದು ನಮಗೆ ವೆಯ್ಟ್ ಮಾಡುವಾಗೆ ಆಗಬಾರ್ದು. ನೋಡಿ, ಅಣ್ಣ ತಂಗಿ ರೆಡಿಯಾಗಿ ಆಯಿತು. ಇಲ್ಲಿದ್ದಾಳೆ ನೋಡಿ ಪುಟ್ಟಕ್ಕ, ಇದು ಪುಟ್ಟಕ್ಕನ ಔಟ್ಫಿಟ್. ಆ ಚೆಂದ ಚಂದ ಇದ್ದ, ಆ ಚಂದ ಇದ್ದ ಪುಟ್ಟಕ್ಕ ನಂಗೆ. ಹಿಂದೆ ತಿರುಗು ಮಗಳ, ಹಿಂದೆ ತಿರುಗು. ಹಾಂ ಹಾಂ ಹಾಂ, ವೆರಿ ಗುಡ್ ವೆರಿ ಗುಡ್. ಇದು ಅಣ್ಣನ ಅಂಗಿ. ಇಲ್ಲಿ ನೋಡಿ ಪುಟ್ಟಕ್ಕ ಈ ಥರ ತಯಾರಾಗಿದ್ಲು, ಒಮ್ಮೆ ತೋರಿಸಿದೆ ಅಲ್ಲ. ಇಲ್ಲಿ ನೋಡಿ ನೆಕ್ಲೆಸ್ ಒಂದು ಹಾಕಿದ್ದೇನೆ, ಅದು ನನ್ನ ಸಿಲ್ವರ್ ನೆಕ್ಲೆಸ್, ಇದಕ್ಕೆ ಮ್ಯಾಚಿಂಗ್ ಆಗ್ಬೋದು ಅಂತ ಅಂದ್ಕೊಂಡೆ, ಹಾಗೆ ಹಾಕಿಸಿದೆ. ಇಲ್ಲಿ ನೋಡು, ಇಲ್ಲಿ ನೋಡು, ಅವಳಿಗೆ ಗೌಜಿ ಆಗಿದೆ. ನಂದು ನೋಡಿ ಈ ಥರ ವೈಟ್ ಇದು ಒಂದು ಅಂಬ್ರೆಲಾ ಟೈಪ್ ಕುರ್ತಾ ಆಯಿತಾ, ಆಮೇಲೆ ಟ್ರೌಸರ್ ಪ್ಯಾಂಟ್. ನನಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಬಟ್ ಎಂತ ಅಂತ ಹೇಳಿ ಇಲ್ಲಿ ಮಿಡಲಲ್ಲಿ ಒಂದು ಈ ಅಂಬ್ರೆಲಾ ಟಾಪಿಗೆ ಸ್ಟಿಚ್ ಕೊಟ್ಟಿದ್ದಾರೆ ಆಯಿತಾ. ಅದು ಒಳಗೆ ತಪ್ಪಿದರೆ ಎದುರು ಈ ಥರ ನಿಲ್ತಾ ಉಂಟು, ಅದೊಂದೇ ನನಗೆ ಪ್ರಾಬ್ಲಮ್ ಅಂತ ಫೀಲ್ ಆಗ್ತಾ ಇರೋದು. ಅದರ್ವೈಸ್ ಇದು ಕಂಫರ್ಟೇಬಲ್ ಆಗಿ ಉಂಟು, ಕಾಟನ್ ಅಲ್ಲ. ಸೊ ಇದಕ್ಕೊಂದು ದುಪ್ಪಟ್ಟ ಈ ಥರದ್ದು, ಬ್ಯಾಕ್ ಸೈಡ್ ಈ ಥರ ಉಂಟು, ಜಿಪ್ಪೆಲ್ಲ ಇಲ್ಲ ಆಯ್ತು. ನಾನು ಸಿಂಪಲ್ಲಾಗಿ ರೆಡಿ ಆಗಿದ್ದೇನೆ, ನಾನು ಯಾವತ್ತೂ ಇರುವ ಥರ ಎಂಥ ಮೇಕಪ್ ಅದು ಇದು ಎಂತ ಮಾಡಿಕೊಳ್ಳಿಲ್ಲ ಆಯಿತಾ.
ಇಲ್ಲಿ ನೋಡಿ, ಪುಟ್ಟಕ್ಕನ photoshoot ಸ್ಟಾರ್ಟ್ ಆಗಿದೆ. ಪುಟ್ಟಕ್ಕನ ಔಟ್ಫಿಟ್ ಅದು ಸ್ಕರ್ಟ್ ಮತ್ತು ಬ್ಲೌಸ್ ಆಯಿತಾ, ಬಟ್ ಸ್ಕರ್ಟ್ ಸ್ವಲ್ಪ ಉದ್ದಾಗ್ತದೆ ಅಂತ ಹೇಳಿ ಅವಳಿಗೆ ಸ್ವಲ್ಪ ಮೇಲೆ ಹಾಕಿಸಿದೆ. ಹಾಗಾಗಿ ಅದು ಉದ್ದ ಗೌನ್ ಥರ ಕಾಣ್ತದೆ. ಈ ಇಷ್ಟು ಚಂದ ನನಗೆ ಸ್ಟಿಚ್ ಮಾಡಿ ಕೊಟ್ಟದ್ದು ಸ್ವಸ್ತಿಕ್ ಫ್ಯಾಷನ್ ಡಿಸೈನರ್ ಆಯಿತಾ, ಸ್ವಸ್ತಿಕ್ ಅಂತ ಹೇಳಿ. ಪುತ್ತೂರಲ್ಲಿ ಜೇನು ಸೊಸೈಟಿ ಗೊತ್ತಿದ್ದರೆ ಅದರ ಪಕ್ಕದಲ್ಲೇ ಒಂದು ರೋಡ್ ಹೋಗ್ತದೆ, ಅಲ್ಲಿ ಆಗ್ತದೆ. ಹಾಗೆ ನಾವು ಫೋಟೋಗ್ರಫಿ ಮಾಡಲಿಕ್ಕೆ ಕರೆಸಿಕೊಂಡದ್ದು ಸುಪ್ರೀತ್ ಅಂತ ಹೇಳಿ, rainbow hut official, rainbow hut ಅಂತ ಹೇಳಿ ಮಂಜಲ್ ಪಡ್ಪಲ್ಲಿ ಉಂಟು ಇವರ ಶಾಪ್. ನಾವು ಅವರನ್ನು ಕರೆಸಿಕೊಂಡದ್ದು. ಎಷ್ಟು ಕಂಫರ್ಟೇಬಲ್ ಆಗಿ ಫ್ರೆಂಡ್ಲಿಯಾಗಿ ನಮಗೆ photoshoot ಮಾಡಿ ಕೊಟ್ಟಿದ್ದಾರೆ. ನಿಂತಲ್ಲಿ ನಿಂತ್ಕೊಂಡಿರಲಿಲ್ಲ ಆಯಿತಾ ನಮ್ಮ ಸುಬ್ಬಮ್ಮ. ಪರವಾಗಿಲ್ಲ, ಫೋಟೋಸ್ ಎಲ್ಲ ಚಂದ ಬಂದಿದೆ ಅಂತ ಅಂದ್ಕೊಂಡಿದ್ದೇನೆ.
photoshoot ಇದು ಗೌಜಿ ಎಲ್ಲ ಆಯಿತು. ಫೋಟೋಸ್ ಬಂದಾಗ ನೋಡುವ, ಶೇರ್ ಮಾಡ್ತೇನೆ ಸಾಧ್ಯ ಆದರೆ. ಈಗ ಎಂತ ಅಂತ ಹೇಳಿದರೆ ನೋಡಿ, ನನ್ನ ಅತ್ತೆ ಕೂಡ ಇಲ್ಲೇ ಇದ್ದಾರೆ. ನಾವಿಬ್ರು ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೇವೆ. ಹಾಗಾದರೆ ಮಾಮೂಲಿ ಹೇಳೋದಿಲ್ವಾ ಅಂತ ಕೇಳಿದ್ರೆ ಮಾಮೂಲಿ ಸಹ ಬೇಗವೇ ಹೇಳುದು, ಆದರೆ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೇವೆ. ಯಾಕಂತ ಹೇಳಿದ್ರೆ ಇವತ್ತು ಮನೆಗೆ ನೆಂಟರು ಬರ್ತಿದ್ದಾರೆ. ನೆಂಟರು ಅಂತ ಹೇಳಿದ್ರೆ ಅತ್ತೆಗೆ ಸಂಭ್ರಮ. ಯಾಕೆ ಗೊತ್ತಾ, ಇವತ್ತು ಅತ್ತೆ ತಾಯಿ ಮನೆಯಿಂದ ಬರ್ತಾ ಇರೋದು, ಅತ್ತೆಯ ಪುಟ್ಟಣ್ಣ ಮತ್ತೆ ಸಣ್ಣ ಅತ್ತೆಗೆ. ಅದೇ ನಾನು ಒಂದು ಸೌಟು ಸಟ್ಟಗ ಮಾಡಿ ತೋರಿಸಿದ್ದೆಲ್ಲ ಅವರು ನೋಡ, ನಾನು ಅವರನ್ನು ಪರಿಚಯ ಮಾಡಿಸ್ತೇನೆ ನಿಮಗೆ. ಆಮೇಲೆ ಎಂತ ಅಂತ ಹೇಳಿದ್ರೆ, ನಮ್ಮದು ಒಮ್ಮೆದು ಅತ್ತೆಯವರದ್ದು ಎಲ್ಲ photoshoot ಆದ ನಂತರ ನಾವು ಬೆಳಿಗ್ಗೆ ಸಾಂಬಾರೆಲ್ಲ ಮಾಡಿ ಇಟ್ಟಿದ್ದೇವೆ ಆಯ್ತಾ. ಇಲ್ಲೇ ಇದ್ದಾಳೆ ನೋಡಿ, ಬೆಳಿಗ್ಗೆ ಎಲ್ಲ ಸಾಂಬಾರು ಮಾಡಿ ಇಟ್ಟಿದ್ದೇವೆ. ಆಮೇಲೆ ಅವರು ಬರೋದು ಕನ್ಫರ್ಮ್ ಆದ ನಂತರ ಮತ್ತೆ ಮೊದಲೇ ರೆಡಿ ಮಾಡಿ ಇಟ್ಟ ಹಾಗೆ ಎಂತೆಲ್ಲ ಅಂತ ಹೇಳಿ ಅದನ್ನು ತಯಾರು ಮಾಡ್ತಾ ಇದ್ದೇವೆ. ಅತ್ತೆಗೆ ಪಾಯಸ, ಪಲ್ಯ, ಸಾರು ಅದೆಲ್ಲ ಮಾಡಿ ಆಯಿತು. ಈಗ ನನ್ನದು ಕೊನೆ ಹಂತದ್ದು ಟೊಮೆಟೊ ಬಾತ್ ಆಗ್ತಾ ಉಂಟಾಯ್ತಾ ಊಟಕ್ಕೆ. ಟೊಮೆಟೊ ತೋರಿಸುತ್ತೆ ತೋರಿಸುತ್ತೆ ಯಪ್ಪ, ಅವಳನ್ನು ಸಹ ತೋರಿಸ್ಬೇಕು ಅಂತ. ಟೊಮೆಟೊ ಬಾತ್ ರೆಡಿ ಆಗ್ತಾ ಉಂಟು ಇಲ್ಲಿ. ಇನ್ನು ನಾನು ಹಾ ಹಪ್ಪಳ ಉಂಟು, ಎಲ್ಲ ಇಲ್ಲಿ ಉಂಟಾಯ್ತು. ಆಮೇಲೆ ಎಲ್ಲವನ್ನ ತೋರಿಸ್ತೇನೆ. ಈಗ ಟೊಮೆಟೊ ಬಾತ್ ಒಂದು ಫೈನಲ್ ಟಚ್ ಕೊಡ್ಲಿಕ್ಕೆ ಉಂಟು, ನೀರು ಹಾಕ್ಲಿಕ್ಕೆ ಬಾಕಿ. ಮಸಾಲೆ ಎಲ್ಲ ಒಮ್ಮೆ ಚಂದ ಫ್ರೈ ಆಗಲಿ ಅಂತ ಹೇಳಿ ಬಿಟ್ಟಿದ್ದೇನೆ. ಇನ್ನು ಅದಕ್ಕೆ ನೀರು ಹಾಕಿ ವಿಜಿಲ್ ಹಾಕಿಸ್ಲಿಕ್ಕೆ ಇರೋದು. ಅದಾದ ನಂತರ ಸ್ವಲ್ಪ ಒತ್ತರ ಕೆಲಸಗಳು ಬಾಕಿ ಇರೋದು ಆಯ್ತಾ. ನೋಡಿ ಇಲ್ಲಿ ಇವಳಿಗೆ ನಿದ್ದೆ ಕೂಡ ಬರ್ತಾ ಉಂಟು. ಆ ಛೀ, ಅದರೆಲ್ಲ ಕಚ್ಚಿಲ್ಲ ಆಗ ಮತ್ತೆ ಹೇಳ್ತಾವೆ ನನಗೆ, ಅವಳು ಕಚ್ತಿದ್ದಾಳೆ ನೋಡಿ ಹೇಳಿ. ಈ ಪುಟ್ಟಕ್ಕ ಸಣ್ಣ ಮಕ್ಕಳೆಲ್ಲ ಬಾಯಿಗೆ ಹಾಕುದಾದ್ರೆ ಎಂತ ಮಾಡುದು ಅವಳು ಏನಾಗ ಹೌತು. ಹಾ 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 ಅವಳಿಗೀಗ ನಿದ್ದೆ ಬರ್ತಾ ಉಂಟಾಯ್ತಾ. ಸೊ ನಾನು ರಪ್ಪ ಟೊಮೆಟೊ ಬಾತನ್ನೊಂದು ಮುಗಿಸ್ಕೊಳ್ತೇನೆ. ಎಂತೆಲ್ಲ ಮೆನು ಅಂತ ತೋರಿಸುವ ಅಂತ ಹೊರಟೆ ನೋಡಿ. ನನ್ನ ಅತ್ತೆ ನನಗೆಲ್ಲ ಮುಚ್ಚಳ ತೆಗೆದು ಉಪಕಾರ ಮಾಡ್ತಿದ್ದಾರೆ.
ಇಲ್ಲಿ ಫಸ್ಟಿಗೆ ಟೊಮೆಟೊ ಬಾತ್ ಘಮ ಘಮ ಹೇಳ್ತಾ ಉಂಟು. ಇದು ಘಮ ಘಮ ಹೇಳುವಾಗ ಹಸಿವು ಜೋರಾಗಿದೆ. ಮೇನ್ ಅಟ್ರಾಕ್ಷನ್ ನನ್ನ ಫೇವ್ರೆಟ್ ಪಾಯಸ, ಅದು ಅಕ್ಕಿ ಪಾಯಸ ಆಯಿತಾ, ಬೆಲ್ಲ ಹಾಕಿ ಮಾಡಿದ ಅಕ್ಕಿ ಪಾಯಸ. ಹಾಗೆ ಸಾಂಬಾರು ಯಾವುದು ಅಂತ ಕೇಳಿದರೆ ಸೌತೆಕಾಯಿ ಮತ್ತು ಕಾನ ಕಲ್ಲಟೆ ಹಾಕಿದ ಸಾಂಬಾರು. ತೋವೆ, ಓ ಬಾ ಅಮ್ಮ ಅಮ್ಮ ಅಂತ ಹೇಳ್ಕೊಂಡು ಮಗಳು ಬಂದಳು. ಆಮೇಲೆ ಬೀಟ್ರೂಟ್ ಪಲ್ಯ, ಆಮೇಲೆ ಹಲಸಿನಕಾಯಿ, ಹಪ್ಪಳ. ಹಾಂ, ಹಪ್ಪಳ ಅಲ್ಲಿ ಉಂಟಂತೆ ಆಯಿತಾ. ಇನ್ನು ಊಟಕ್ಕೆ ರಪ್ಪ ರಪ್ಪ ರೆಡಿ ಮಾಡೋದು ಆಯಿತಾ. ಆಯಿತು, ಗಂಟೆ ಇದು ಐದು ನಿಮಿಷ ಮುಂದೆ ಉಂಟು ಗಡಿಯಾರ ನಮ್ಮದು. ಹನ್ನೆರಡು ಐವತ್ತ ಐದು ಕಳೀತು. ಹಲಸಿನಕಾಯಿ ಹಪ್ಪಳ, ಉಪ್ಪಿನಕಾಯಿ. ಆ ಬೇಕಾ ಬೇಕಾ? ಆಮೇಲೆ ಇನ್ನೊಂದು ಐಟಮ್ ಏನು ಅಂತ ಕೇಳಿದರೆ ಗುಲಾಬ್ ಜಾಮೂನ್. ಇದು ಮಾತ್ರ ನಿನ್ನೆ ಮಾಡಿದ್ದಾಯ್ತಾ, ಇವತ್ತಿಗೆ ಅಂತಲ್ಲ, ನಾವು ತಿನ್ನುವಂತ ಮಾಡಿದ್ದು. ಅದಕ್ಕೆ ನೋಡಿ ಒಳ್ಳೆ ಯೋಗ ಇತ್ತು, ನಾಲ್ಕು ಜನ ಸೇರಿ ತಿನ್ನುವ ಅವಕಾಶ ಈ ಒಂದು ಗುಲಾಬ್ ಜಾಮೂನಿಗೆ ಯೋಗ. ನಾ ಅದು ಸಹ ಬೇಕಂತೆ ಅವಳಿಗೆ. ಬಂದವರು ಸುಮ್ಮನೆ ಕೂತ್ಕೊಳ್ಬೇಕಾ? ನನ್ನ ಪುಟ್ಟ ಚಿಕ್ಕಿ, ಪುಟ್ಟ ಚಿಕ್ಕಿ ಅಂತ ಕರೆಯೋದು ಅತ್ತೆಯ ಪುಟ್ಟತ್ತೆಗೆ. ಸುಮ್ಮನೆ ಕೂತ್ಕೊಳ್ಳದೆ ನೋಡಿ ನಮ್ಮ ಮನೆಯಲ್ಲಿರೋ ಹೂವನ್ನೆಲ್ಲ ಕಿತ್ತುಕೊಳ್ತಾ ಇದ್ದಾರೆ. ಎಂತ ಇಲ್ಲ, ಇದು ದುರ್ಗಾ ಪೂಜೆಗೆ ಅಂತ ಅವರ ಮನೆಯಲ್ಲಿ. ಅಲ್ಲಿ ಈಗ ಎಲ್ಲ ಕಡೆ ಆಟಿ ಸಮಯದಲ್ಲಿ ಕಡಿಮೆ ಆಯ್ತಾ ಹೂವು, ಸಿಕ್ಕಿದ್ದನ್ನು ಉಪಯೋಗಿಸಿಕೊಳ್ಳೋದು ದುರ್ಗಾ ಪೂಜೆಗೆ. ಹಾಗೆ
ನಾನಂತ ಯಾರೋ ಚೆಂದಾರು ಮಾಡ್ತಿತ್ತಲ್ಲ, ಹಿಂಗ್ ವಿಡಿಯೋ ಮಾಡ್ತಿದೆ.
ಇನ್ನೆಂತ ಚಂದಕ್ಕೆ ಹೀಗೆ ಕೊಯ್ತಿತ್ತೆ ಆ ಭರತನಾಟ್ಯ ಸ್ಟೈಲಲ್ಲಿ ನೋಡಿ. ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳಿದ್ರೆ ಚಂದಕ್ಕೆ ಕೊಯ್ತಿದ್ರಂತೆ ನೋಡಿ. ಹ್ಮ್ ಕೊಯ್ ಕೊಯ್ ಭರತನಾಟ್ಯ ಸ್ಟೈಲಲ್ಲಿ ಕೊಯ್, ಹಿಂಗೆ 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 ಕೊಯ್. ನನ್ನ ಮಗನಿಗೆ ಕಿವಿಗೆ ಗಾಳಿ ಹೋಗಿದೆ ಆಯ್ತಾ ನೋಡಿ. ಇಷ್ಟು ದಿವಸ ಹೊರಗೆ ನಾವು ಕಡಿಮೆ ಬಿಡ್ತಿದ್ದದ್ದು ಎಲ್ಲ ಜಾರ್ತದೆ ಆಯ್ತಾ. ಸೊ ಈಗ ಅವರು ಹೊರಗಿದ್ದಾರಲ್ಲ, ಇವನಿಗೆ ಗಮ್ಮತ್ತಾಗಿದೆ. ಭುವನ ಇಲ್ಲೇ ಇದ್ದು, ಇದಾದ್ರೆ ಕೈಲಿದ್ದು ಹೂಗಿನ ತೊಟ್ಟೆ
ಅದು ಬಂದದು
ಅದ ಅದ ಅಲ್ಲಿದ್ದದ ಅದ್ರ ಜೆ ಸಿ ಬಿ. ಹಾ ಹಾ
ಅದ ಅಲ್ಲಿ.
ಅಂತ ಬನ್ನಿ ಊಟಕ್ಕೋಪ.
ಒಪ್ಪ ಇದ್ದ.
ಆಗ ಪಲಾವ್ ತೋರಿಸಿದಲ್ಲ, ಸಾರಿ ಟೊಮೆಟೊ ಬಾತ್, ಮೊಸರು ಗೊಜ್ಜು ತೋರಿಸ್ಲಿಕ್ಕೆ ಮರ್ತೋಗಿತ್ತಾಯ್ತು, ಅದಕ್ಕೆ ಮೊಸರು ಗೊಜ್ಜು. ಈಗ ಗಂಡಸರ ಪಂಕ್ತಿ, ಮಕ್ಕಳ ಪಂಕ್ತಿ ಎಲ್ಲ ಊಟ ಆಗಿದೆ. ನಮ್ಮ ಹೆಂಗಸರ ಪಂಕ್ತಿ ಊಟ ನೋಡಿ. ನನ್ನ ಪಕ್ಕದಲ್ಲಿ ಇವತ್ತು ಕೂತ್ಕೊಳ್ಳಿಕ್ಕೆ ಹೊಸ ಜನ ಬಂದದ್ದು.
ಆಯ್ತಾ? ಇವತ್ತು ಮೆನು ಸುಮಾರು ಉಂಟಲ್ಲ, ಹಾಗೆ ನನ್ನ ಪ್ಲೇಟಲ್ಲಿ ಇಷ್ಟೇ ಅನ್ನ. ಯಾಕಂತ ಹೇಳಿದರೆ ಪಲಾವ್ ತಿನ್ಲಿಕ್ಕೆ, ಪಲಾವ್ ಅಂತಲೇ ಬರ್ತಾ ಉಂಟು, ಟೊಮೆಟೊ ಬಾತ್ ತಿನ್ನಲಿಕ್ಕೆ. ಈಗ ನನ್ನ ಅತ್ತೆ ಹೆಸರು ವಿದ್ಯಾ ಅಂತ ಗೊತ್ತುಂಟಲ್ಲ, ಆಮೇಲೆ ಇವರ ಹೆಸರು ಕೂಡ ವಿದ್ಯಾ, ಮಗಳ ಹೆಸರು ಕೂಡ ವಿದ್ಯಾ, ಇವರು ಮೂರು ಜನರ ಹೆಸರು ಕೂಡ ವಿದ್ಯಾ.
ಇವರು ಅವಿದ್ಯೆ.
ಆಯ್ತಾ?
ಅಜ್ಜಿ
ಆ ಅತ್ತೆಯ ಸಣ್ಣ ಅಣ್ಣನ ಹೆಂಡತಿಯವರು, ಸುಮಾರು ಸಲ ಹೇಳಿದಾನಲ್ಲ, ಸಣ್ಣ ಅಣ್ಣ ಇಲ್ಲೇ ಇದ್ದಾರೆ ನೋಡಿ. ಹಾಯ್ ಮಾಡಿ ಅಪ್ಪಚ್ಚಿ.
ಹಾಯ್.
ಹಾಯ್. ಇವರೇ ನೋಡಿ ಅತ್ತೆಗೆ ಸಟ್ಟುಗ ಎಲ್ಲ ಮಾಡಿ ಕೊಟ್ಟದ್ದು. ಸೌಟ್ ದಾಣೆ ಸಣ್ಣ ಎಂತ ಹಾ, ಅವರು ಸಣ್ಣ ಅವರು ಸಣ್ಣದಿರುವಾಗ ಮಣ್ಣೆ ಅವರಿಗೆ ಮಣ್ಣೆ ಮಾಡಿ ಕೊಡ್ಲಿಕ್ಕೆ ಇವ್ರು ಮಾಡಿ ಕೊಟ್ಟದ್ದು.
ಮಣ್ಣಿ ಮಾಡ
ಎಷ್ಟು ಮಾಡಿದ್ಯಪ್ಪಚ್ಚಿ ಹಂಗಿಪ್ಪದು? ಸುಮಾರು ಮಾಡಿದ್ದೀರಾ?
ಸುಮಾರು ಮಾಡಿದ್ದೆ, ಇಲ್ಲಿ ಕೊಟ್ಟದ ಎರಡು.
ಅದು ಸುಮಾರು ಮಾಡಿದ್ದ, ಕೊಟ್ಟದೆರಡು ಅತ್ತೆಗೆ, ತಂಗಿಗೆ ಎರಡೇ ಕೊಟ್ಟದ್ದು ಅಪ್ಪಚ್ಚಿ. ಈಗ ಸ ಈಗಲೂ ಇದ್ದ ಮನೆಯಲ್ಲೆಲ್ಲ.
ಇದ್ದು.
ಹ್ಮ್ ಹಾಗೆ ನೋಡಿ, ಅವರಿಗೆ ಹೊರಡ್ಲಿಕ್ಕೆ ಹೊತ್ತಾಯ್ತು, ಈಗ ಹೊರಡುವ ಹೊತ್ತಾಯ್ತು. ಅವನಿಗೆ ನಿದ್ದೆ ಬಿಡ್ಲಿಲ್ಲ, ಅವನನ್ನು ಎಬ್ಬಿಸ್ತಾ ಇದ್ದಾರೆ ನೋಡಿ.
ಹಿಂಗೆ ಆತ.
ನೋಡಿ ನನ್ನ ಅತ್ತೆಯ ಬತ್ತಳಿಕೆಯಿಂದ ಏನೆಲ್ಲ ಬರ್ತಾ ಉಂಟಂತ. ಈ ಹ್ಯಾಂಗರ್ ಕೂಡ ನನ್ನ ಅಣ್ಣನೇ ಮಾಡಿ ಕೊಟ್ಟದ್ದು, ಇವರೇ ಮಾಡಿ ಕೊಟ್ಟದ್ದು ಅಂತ ಹೇಳಿ ತಂದು ತೋರಿಸ್ತಾ ಇದ್ದಾರೆ ನೋಡಿ. ಈ ಮೂವತ್ತು ವರ್ಷ ಆಯ್ತು ಹಾಗಾದ್ರೆ, ಅಲ್ಲದ? ಮೂವತ್ತು ವರ್ಷ ಆಯ್ತು ಈ ಹ್ಯಾಂಗರಿಗೆ.
ಹಿಂಗಂತ ಮಾಡಿದ್ರೆ ಹಿಂಗೆ ಖಾಲಿ ಹೋಗ್ತದೆ. ಅದೇ ಹೇಳುದು.
ಎಷ್ಟು ಮೂವಿ ಡೌನ್ಲೋಡ್ ಅಂತ?
ಮೂರು.
ಬಾ ಭುವನ, ಇಲ್ಲಿ ಬಾ,
ಮೂರು. ಏನೋ ಮೂರು ದಿವಸಕ್ಕೆ ತೊಂದರೆ ಇಲ್ಲ. ಇಲ್ಲಿ ವೈಫೈ ಇತ್ತಲ್ಲ.
ಖುಷಿ
ಇವನು ನನ್ನ ಅತ್ತೆಯ ದೊಡ್ಡ ಅಣ್ಣನ ಮಗ ಆಯ್ತಾ, ಕಿರಣ ಅಂತ ಹೇಳಿ.
ದಾರಿ ಮಂಗ ಕಿರಣಂಗೆ ಅಲ್ಲಿ ನಾವು ಯಾರು ಹೋಯ್ದ ಇದ್ದಲ್ಲಿ
ಅವನು
ನೀನು ಇದಿಲ್ಲ?
ಆನು ಮಗ ನಾಳೆ
ಅವರಿಗೆ ಇನ್ನೊಂದು ಕಡೆಗೆ ಹೋಗಬೇಕು, ಹಾಗೆ ದಾರಿಯ ಬಗ್ಗೆ ಚರ್ಚೆ ಆಗ್ತಾ ಉಂಟು ಇಲ್ಲಿ ನೋಡಿ. ಊಟಕ್ಕಲ್ಲಿ ಭಕ್ತಿಯಲ್ಲಿ ಹೋಗಿ ಕೂತಾಯ್ತು.
ಎಂತ ನೋಡೋದು?
ಬಂದ ನೆಂಟರೆಲ್ಲ ಹೋದ್ರು. ಮಗನಿಗೆ ಒಂದು ಹೋಮ್ವರ್ಕ್ ಬಾಕಿ ಇತ್ತು, ಅದನ್ನು ಸಹ ಮಾಡಿಸಿ ಆಯ್ತು. ಅಷ್ಟಾಗುವಾಗ ಕಟ್ಟರ್ ಕಾಣಾಗಿತ್ತು. ಆ ಹಾ ಬತ್ತೆ ಕಟ್ಟರ್ ಕಾಣಾಗಿತ್ತು, ಅದನ್ನ ಹುಡುಕಿ ಅವನ ಕೈಗೊಪ್ಪಿಸಿ ಆಯ್ತು. ಎಂತ ಇಲ್ಲ, ನಮ್ಮ ಕಣ್ಣು ತಪ್ಪಿಸಿ ಮಗಳ ಎತ್ತಿಕೊಂಡೋಗಿ ಒಲೆ ಇಟ್ಟಿದ್ಲು ಆಯ್ತಾ. ಆಮೇಲೆ ಬ್ಯಾಕ್ ಟು ವರ್ಕ್. ಎಲ್ಲವೂ ಹಾಗೆಲ್ಲ, ಒಮ್ಮೆ ಗೌಜಿ ಆದ್ರೆ ಮತ್ತೆ ವಾಪಸ್ ಮರಳಿ ಕೆಲಸಕ್ಕೆ ಬರಲೇಬೇಕು. ಈಗ ಅಲ್ಲಿ ಮಾವ ಹುಲ್ಲು ಹೆರಿತಿದ್ದಾರೆ ಮಿಷನ್ ಅಲ್ಲಿ, ತೋರಿಸ್ತೇನೆ. ಅಲ್ಲಿ ಹೋಗಿ ಮಾತಾಡಿದ್ರೆ ಅಂತ ಕೇಳುದಿಲ್ಲ ಮಿಷನ್ನ ಸೌಂಡಿಗೆ, ತೋರಿಸ್ತೇನೆ ಅಷ್ಟೆ.
ಹೀಗೆ ಮಿಷನಲ್ಲಿ ಇದು ಹುಲ್ಲು ಹೆರಿಯೋದ್ರಿಂದ ಹುಲ್ಲೆಲ್ಲ ಹುಡಿ ಹುಡಿಯಾಗಿ ಅಲ್ಲೇ ಹೋಗ್ತದೆ. ಆಮೇಲೆ ಗುಡಿಸಿ ಬಿಟ್ಟರೆ ಆಯಿತು, ದನಗಳಿಗೆಲ್ಲ ಹಾಕ್ಲಿಕ್ಕೆ ಸಿಗುದಿಲ್ಲ, ಹುಡಿ ಹುಡಿಯಾಗಿ ಹೋಗಿರ್ತದಲ್ಲ. ದನಗಳಿಗೆ ಹಾಕ್ಬೇಕಿದ್ರೆ ನಾವು ಕೈಯಲ್ಲಿ ಹೆರ್ದೆ ಹಾಕ್ಬೇಕಷ್ಟೆ. ನೋಡಿ, ಮಗನನ್ನು ಬರೆಸಿದ ಜಾಗ ಆಯ್ತಾ. ಈಗ ಇಲ್ಲೆಲ್ಲ ಸಣ್ಣ ಸಣ್ಣ ಪೇಪರ್ ಎಲ್ಲ ಕಾಣ್ತಾ ಉಂಟಲ್ಲ, ಇದು ನಮ್ಮ ಪುಟ್ಟಕ್ಕನ ಕಿತಾಪತಿ. ಹಾ, ಹಳೆ ನ್ಯೂಸ್ ಪೇಪರ್ ಸಿಕ್ಕಿತ್ತು ಅವಳ ಕೈಗೆ. ನಾನಲ್ಲಿ ಅವನ ಬುಕ್ಕಿನ ಅಡಿಗೆ ಇದಿಲ್ಲಿ ಇಡ್ಲಿಕ್ಕೆಲ್ಲ ಉಪಯೋಗಿಸ್ತೇನೆ. ಅದೊಂದು ಸಿಕ್ಕಿತ್ತು ಅವಳಿಗೆ, ಅದನ್ನು ಚಂದ ಗೀಚಿ ಗೀಚಿ ಹಾಕಿಟ್ಟಿದ್ದಾಳೆ. ಹೋಮ್ವರ್ಕ್ ಆದ ನಂತರ ಟಿ ವಿ ಅಂತ ಹೇಳಿದ್ದೆ, ಹಾಗೆ ಚಂದ ಟಿ ವಿ ಆನ್ ಮಾಡಿ ಕೊಟ್ಟಿದ್ದಾನೆ ಆಯಿತಾ. ಇನ್ನು ಯೂಟ್ಯೂಬ್ ನೀನು ಹಾಕಿ ಕೊಡು ಅಂತ. ಎಂತ ಎಕ್ಸೈಟ್ಮೆಂಟ್, ಎಂತ ಎಕ್ಸೈಟ್ಮೆಂಟ್ ನೋಡಿ. ಇವಳು ಸಹ ರೆಡಿ ಆಗ್ತಾಳೆ ಈಗ ಟಿ ವಿ ಹಾಕಿದ್ರೆ ಮಾತ್ರ. ಅವಳು ಹೆಚ್ಚೊತ್ತೆಲ್ಲ ನೋಡುದಿಲ್ಲ, ಅವಳಿಗೆ ಎಂತ ಅಂತ ಅರ್ಥ ಆಗುದಿಲ್ಲಲ್ಲ. ಬಟ್ ಅವನ ದೆಸೆಯಿಂದ ಇವಳಿಗೆ ಸುಲಭದಲ್ಲಿ ಮುಂದೆ ಅಭ್ಯಾಸ ಆಗ್ಬೋದು ಅಂತ ಕಾಣ್ತದೆ. ಆದರೆ ಒಂದು ಸಂತೋಷ ಏನು ಅಂತ ಹೇಳಿದ್ರೆ, ಇಪ್ಪತ್ನಾಲ್ಕು ಗಂಟೆಯೂ ಹಾಕಿಕೊಡು ಅಂತ ಕೇಳದಿರುವುದೇ ನನ್ನ ಪುಣ್ಯ. ಕೇಳ್ತಾನೆ, ಆದರೆ ಈಗ ಬೇಡ ಮಗ, ಮತ್ತೆ ನೋಡು ಅಂತ, ಈಗ ಇಂಥದ್ದು ಮಾಡು ಅಂತ ಹೇಳಿದ್ರೆ ಒಪ್ಪಿಕೊಳ್ತಾನೆ. ಅದೇ ಬುದ್ಧಿ ಕೊನೆವರೆಗೂ ಇದ್ರೆ ನನ್ನ ಪುಣ್ಯ. ಅಂತೂ ಈಗ ಸ್ವಲ್ಪ ಫ್ರೀ ಆದೆ ಆಯಿತಾ. ಹಾಗೆ ಒಂದು ಎರಡು ಮೂರು ದಿವಸ ಡೈಲಿ ವ್ಲಾಗೇ ಮಾಡಲಿಲ್ಲ, ಹ್ಞೂ ಇತ್ತದು ಮಾಡಲಿಕ್ಕೆ ಹೋಗಲಿಲ್ಲ. ಆಮೇಲೆ ಹೊಸ್ತು ಅಂತ ಏನು ಸಹ ಟ್ರೈ ಮಾಡಲಿಲ್ಲ, ನಿತ್ಯ ಜೀವನ ಮಾಮೂಲಿಯಾಗಿ ಹೋಗ್ತಿತ್ತು. ಹಾಗೆ ಎಂಥ ಡೈಲಿ ವ್ಲಾಗ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ ಆಯಿತಾ. ಮತ್ತು ಇವತ್ತು ಪುಟ್ಟಕ್ಕನ photoshoot ಆಯಿತು, ಆಗ ನೀವು ನೋಡಿದ್ರಲ್ಲ. ಫೋಟೋಸ್ ಎಲ್ಲ ಸಿಗಬೇಕಷ್ಟೇ, ಸಿಕ್ಕಿದಾಗ ಶೇರ್ ಮಾಡ್ತೇನೆ. ಆಮೇಲೆ ಭಾರ್ಗವ ಕೂಡ ಭಾರಿ ಇಂಟ್ರೆಸ್ಟಲ್ಲಿದ್ದ, ಫೋಟೋ ತೆಗೆಯೋದು ಫೋಟೋ ತೆಗೆಯೋದು ಅಂತ. ಅದಾದ ನಂತರ ನೆಂಟರೆಲ್ಲ ಬಂದು ಹೋದರು. ಗೌಜಿ ಮಾತು, ನೆಗಾಡುದು ನೆಗಾಡುದು ಇಷ್ಟೇ ಇದ್ದದ್ದು. ಹಾಗಿದ್ರೆ ಒಂಥರ ಖುಷಿ ಅಲ್ವಾ, ಹಾಗೆಲ್ಲ ಕತೆಗಳಾಯ್ತಾ. ಹ್ಞೂ ಅಷ್ಟೇ ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಯಥಾ ಪ್ರಕಾರ ನನಗೆ ಕಮೆಂಟ್ ಮೂಲಕ ಹೇಳಿ. ಸುಮಾರು ಜನ ನನ್ನ ಕಮೆಂಟಿಗೆ ರಿಪ್ಲೈ ಮಾಡೋದಿಲ್ಲ ಅಂತ ಹೇಳ್ತಿರ್ತೀರ. ನಾನು ಸಾಧ್ಯವಾದಷ್ಟು ರಿಪ್ಲೈ ಮಾಡ್ತೇನೆ ಆಯಿತಾ. ಒಂದೊಂದೊಮ್ಮೆ ಬಿಟ್ಟು ಹೋಗ್ತದೆ, ಆದರೆ ನಿಮ್ಮ ಕಮೆಂಟೆಲ್ಲ ಓದುವಾಗ ಖುಷಿ ಆಗ್ತದೆ. ಮತ್ತು ಎಂತ ನೀವಿಷ್ಟು ಖುಷಿಯಲ್ಲಿ ಹೇಳುವಾಗ ವಾಪಸ್ ಎಂತ ರಿಪ್ಲೈ ಮಾಡೋದು ಅಂತ ಸಹ ಗೊತ್ತಾಗೋದಿಲ್ಲ. ಹಾಗೆಲ್ಲ ಕತೆ ಇರಲಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಆಯಿತಾ ಇನ್ನೊಬ್ಬರಿಗೆ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.